ಹಲೋ, ನಮಸ್ಕಾರ ಎಲ್ರಿಗೂ. ಈ ತಂಪಾದ ಮಳೆಯ ಸಂಜೆ ನಿಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ತರಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಯೂಶ್ವಲಿ ನಾನು ಬೆಳಿಗ್ಗೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೆ, ಆದರೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಈವ್ನಿಂಗ್ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ ಸ್ವೀಟ್ ಕಾರ್ನ್. ಮಳೇಲಿ ಕಾರ್ನ್ ತಿನ್ನೋ ಮಜಾನೇ ಬೇರೆ ಅಲ್ವಾ? ಜೋಳ ತಿನ್ನೋಕೇನೋ ಇಷ್ಟಪಡ್ತೀವಿ, ಆದರೆ ಅದರ ನಾರನ್ನು ಬಿಸಾಕ್ತೀವಿ ಅಲ್ವಾ? ನಿಮ್ಗೆ ಗೊತ್ತಾ ಅದರಲ್ಲೂ ಕೂಡ ವೈಟಮಿನ್ಸ್ ಹಾಗೂ ಮಿನರಲ್ಸ್ ಇರುತ್ತೆ ಅಂತ? ಸೊ ಬನ್ನಿ, ಅಡುಗೆ ಮಾಡ್ತಾ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ. ಜೋಳದ ನಾರು ಡಿಟಾಕ್ಸ್ಗಾಗಿ, ಅಂದರೆ ದೇಹದೊಳಗಿನ ವಿಷ ಪದಾರ್ಥನ ಹೊರಹಾಕೋಕೆ ಸಹಾಯ ಮಾಡುತ್ತೆ. ಮತ್ತು ಕಿಡ್ನಿ ಸ್ಟೋನ್ಗಂತೂ ಹೇಳಿ ಮಾಡಿಸಿರೋ ಕಷಾಯ ಅಂತಲೇ ಹೇಳ್ಬೋದು. ಹಾಗೆ BP ಜಾಸ್ತಿ ಇದೆ ಅಂತ ಆದರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಯಾರಿಗೆಲ್ಲ ಈ ಸಮಸ್ಯೆ ಇದೆಯೋ, ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಒಂದು ಲೋಟ ನೀರಿಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಈ ಜೋಳದ ನಾರನ್ನು ಹಾಕಿ ಕುದಿಸ್ಕೊಂಡು ಕುಡಿದು ನೋಡಿ. ಸೊ ಇದು ಒಂದು ನನ್ನ ಪುಟ್ಟ ಸಜೆಷನ್ ಅಂತಾನೆ ಹೇಳ್ತೀನಿ. ಸೊ ಇದರಿಂದ ಏನಾದರೂ ಹೆಲ್ಪ್ ಆಗಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮಾತಾಡ್ತಾ ಮಾತಾಡ್ತಾ ಸಬ್ಬಸ್ಗೆ ಪಲ್ಯನೂ ಆಗೋಯ್ತು. ಇನ್ನು ಹಾಗಲಕಾಯಿ ಹುರಿಯೋಣ. ಇದಂತೂ ನಮ್ಮನೇಲಿ ಎಲ್ರಿಗೂ ಫೇವ್ರೆಟ್. ತಿನ್ನೋಕ್ಕೂ ರುಚಿ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಉಪ್ಪು ಖಾರ ಇದ್ರೆ ಸಾಕು, ಪಟ್ ಅಂತ ತಯಾರಾಗೋಗುತ್ತೆ. ನಮ್ಮಮ್ಮ ಒಂದು ಕಡೆ ರೊಟ್ಟಿ ಮಾಡ್ತಿದ್ದಾರೆ, ಅದು ಜೋಳದ ರೊಟ್ಟಿ. ಅವರು ಅದನ್ನು ಮಾಡ್ತಾ ಇರಲಿ. ಚಟ್ನಿ ಪುಡಿ ಖಾಲಿ ಆಗೋಗಿದೆ, ಅದನ್ನು ಪ್ರಿಪೇರ್ ಮಾಡ್ತೀನಿ. ಸೊ ಇವತ್ತು ನಾನು ಮಾಡ್ತಿರೋದು ಶೇಂಗಾ ಚಟ್ನಿ ಪುಡಿ. ನೋಡ್ತಿದ್ದೀರಲ್ವಾ ಇದನ್ನು ಮಾಡೋದು? ನಿಮ್ಗೆ ಗೊತ್ತಾ ಇದನ್ನು ಮಾಡೋಕ್ಕೆ? ಇದು ತುಂಬಾ ಸಿಂಪಲ್ ಬಟ್ ವೆರಿ ಟೇಸ್ಟಿ. ಇವತ್ತಿನ ಅಡುಗೆ ಎಲ್ಲ ಆಗೋಯ್ತು. ಇವಾಗ ಪ್ಲೇಟ್ಗೂ ಹಾಕೊಂಡು ಬಿಡ್ತೀನಿ. ಪ್ಲೇಟ್ನ ತುಂಬ ಹೊತ್ತು ಕಾಯಿಸಬಾರ್ದು ಅಲ್ವಾ? ಹಾಗೆ ಇನ್ನೊಂದು ಮಾತು, ಇದೆಲ್ಲ ವಿಡಿಯೋಗೋಸ್ಕರ ಅಂತೂ ಅಲ್ವೇ ಅಲ್ಲ. ನಮ್ಮ ಮನೆಯಲ್ಲಿ ರಾತ್ರಿ ಊಟ ಹೀಗೆ ಇರುತ್ತೆ. ಇನ್ನೂ ಜಾಸ್ತಿ ಹೊತ್ತು ಪ್ಲೇಟ್ನ ಕಾಯಿಸೋದು ಬೇಡ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, take care. ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.